ಸಾಕಷ್ಟು ಜನರ ಪ್ರೀತಿ ಗಳಿಸಿದ್ದೀರಾ. ತುಂಬಾ ಜನ ಈಗ ನಿಮಗೆ ಬಾಚಿ ಬಾಚಿ ಪ್ರೀತಿ ಕೊಡ್ತಾರಂತಲ್ಲ, ಆ ಥರ ಪ್ರೀತಿಯನ್ನ ಗಳಿಸಿದ್ದೀರಾ. ಸೊ ನಿಮ್ಮನ್ನ ಪ್ರೀತಿ ಮಾಡಿ ಇಷ್ಟು ದಿನಗಳ ಕಾಲ ನೀವು ನೋಡಿ ನೀವು ಯಾವ ವೋಟಿಂಗ್ ಬಂದಿಲ್ಲ, ನೀವು ಎಮರ್ಜೆನ್ಸಿಗೆ ನೀವು ಬಂದ್ರಿ. ಸುದೀಪ್ ಸರ್ ಹೇಳ್ತಾರೆ ಗೆದ್ದು ಬಂದ್ರಿ ನೀವು ಅಂತ ಹೇಳಿ. ಜನರ ಪ್ರೀತಿ ಸಿಗೋದು ಅಷ್ಟು ಈಸಿ ಅಲ್ಲ, ಆ ಪ್ರೀತಿ ಸಿಕ್ಕಿದೆ. ಪ್ರೀತಿ ಕೊಟ್ಟಂತ ಜನರಿಗೆ ನಿಮ್ಮ ಮಾತು ಕೊನೆಯದಾಗಿ.
ಮೇಡಮ್, ನಾನು ಅವ್ರಿಗೆ ಯಾವತ್ತೂ ಚಿರಋಣಿ ಆಗಿರ್ತೀನಿ. ಅವರು ಈ ಪ್ರೀತಿ ವಿಶ್ವಾಸ ನನ್ನ ಮೇಲಿಟ್ಟು ನನ್ನ ಮನೆ ಒಳಗಡೆ ಇಷ್ಟು ದಿನ ಉಳಿಸ್ಕೊಂಡಿದಾರಲ್ಲ, ಎಲ್ಲ ಜನರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ನಾನು ತಗೊಂಡಂಥ ನಿರ್ಧಾರ ಮನೆಗೆ ಎಷ್ಟು ಮುಖ್ಯ ಆಗಿತ್ತೋ ಬಿಗ್ ಬಾಸ್ ಮನೇಲಿ ಅಷ್ಟೇ ಮುಖ್ಯ ಆಗಿತ್ತು. ಅದನ್ನು ಹೊರತುಪಡಿಸಿ ನನ್ನನ್ನೇ ನಂಬ್ಕೊಂಡಿರೋಂಥ ಸ್ವಲ್ಪ ಫ್ಯಾಮ್ಲಿಗಳಿದ್ದಾವೆ, ಅವ್ರಿಗೂ ನಾನು ನ್ಯಾಯ ಒದಗಿಸ್ಬೇಕಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ನಾನು ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಅದರಿಂದ ತಮ್ಮ ಯಾರಾದರೂ ಮನಸ್ಸಿಗೆ ಹರ್ಟ್ ಆಗಿದ್ರೆ ನಾನು ಇಲ್ಲಿಂದ ಅವರೆಲ್ರಿಗೂ ಇಲ್ಲಿಂದನೇ ಅವ್ರ ಪಾದಕ್ಕೆ ನಮಸ್ಕರಿಸಿ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನನಗೇನು ಹೇಳೋಕ್ಕಾಗ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹರಿದಾಡ್ತಾ ಇದೆ ವಿಷಯಗಳು, ಅದು ಯಾವುದಕ್ಕೂ ಕಿವಿ ಕೊಡಬೇಡಿ. ಸುರೇಶ್ ತುಂಬ ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿ ನಡೀತಾ ಇದೆ ಎಲ್ಲವೂ ಕೂಡ. ಬಿಸ್ನೆಸ್ ತುಂಬ ಸೂಪರಾಗಿ ಹೋಗ್ತಾ ಇದೆ. ಯಾರು ತಲೆ ಕೆಡಿಸುವಂಥದ್ದು ಏನಿಲ್ಲ, ಎಲ್ಲ ಊಹಾಪೋಹಗಳು, ಅಂತೆ ಕಂತೆ. ಫಸ್ಟ್ ನೀವು ಹೇಳಿದಾಗೆ ಅಂತೆ ಕಂತೆ, ಅಂತೆ ಕಂತೆಗಳು ಅಂತೆ ಕಂತೆ ಆಗಿ ಉಳಿತಾವೆ ಬಿಟ್ಟರೆ ಅದ್ಯಾವುದು ಕೂಡ ಈ ಕಡೆ ನಿಜನೂ ಆಗಲ್ಲ, ಈ ಕಡೆ ಸುಳ್ಳು ಆಗಲ್ಲ. ಜನ ಒಂದೇ ನಾನು ಹೇಳ್ಕೊಳ್ಳೋದು, ರಿಯಾಲಿಟಿಗೆ ಹೋಗಿ, ರಿಯಾಲಿಟಿ ಏನು ಅನ್ನೋದನ್ನ ನೋಡಿ, ರಿಯಾಲಿಟಿ ಏನು ಅನ್ನೋದನ್ನ ಕೇಳಿ, ಆಮೇಲೆ ನೀವು ನಿರ್ಧಾರ ಮಾಡಿ ಏನು ಅನ್ನೋದನ್ನ ಕೂಡ. ಯಾರೋ ಒಬ್ರು ಒಬ್ಬ ವ್ಯಕ್ತಿನ ಕೆಟ್ಟದಾಗಿ ಪೋಟ್ರೆ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ವ್ಯಕ್ತಿ ಕೆಟ್ಟವನು ಅಂತ ಇದ್ದಾರೆ ಮೇಡಮ್.
ನಿಮ್ಗೆ ಶತ್ರುಗಳು ಇದ್ದಾರೆ ಹಾಗಾದ್ರೆ ಹೊರಗಡೆ?
ಯಾವುದೋ ಒಬ್ಬ ವ್ಯಕ್ತಿನ ಯಾರೋ ಒಬ್ಬರು ವ್ಯಕ್ತಿಗಳು ಕೆಟ್ಟವ್ರು ಮಾಡಕ್ ಹೊರಟಿದ್ದಾರೆ ಅಂದ ತಕ್ಷಣನೇ ಅವ್ರು ಕೆಟ್ಟವರು ಅನ್ನೋದು ಎಷ್ಟು ಸತ್ಯನೋ ನನಗೆ ಗೊತ್ತಿಲ್ಲ. ಕಾಣದ ಕೈಗಳು ಏನೋ ಒಂದು ಮಾಡ್ತಿರ್ತವೆ, ಅಲ್ಲಿ ಒಳ್ಳೇದಾಗ್ಲಿ ಅವರು ಕೂಡ.
ಹೆಸರು ಸಿಕ್ತು ಅಂದ್ರೆ ಸಹಿಸ್ಕೊಳಕ್ ಆಗ್ತಿಲ್ವೇನೋ?
ಆ ಥರ ಏನಿಲ್ಲ ಮೇಡಮ್. ನಾನು ಯಾವತ್ತು ಇವಾಗ ಹೇಳಿದ್ರೆ ಮೇಡಮ್, ನಾನು
ನಿಮ್ಗಲ್ಲ ಅವ್ರಿಗೆ, ನಿಮ್ಮ ಜನಪ್ರಿಯತೆ ನೋಡಿ ಅವರಿಗೆ.
ಮೇಡಮ್ ಅದು ಭಗವಂತನಿಗೆ ಬಿಟ್ಟಿದ್ದು. ಜನಗಳ ಪ್ರೀತಿ ಮುಂದೆ ಎಲ್ಲವೂ ಶೂನ್ಯ. ನಾವು ಏನೇ ಮಾಡಿದ್ರೂ ಅದು ಶೂನ್ಯ. ಜನಗಳ ಪ್ರೀತಿಯ ಭಾರ ನನ್ನ ಎದೆಯಲ್ಲಿದೆ. ಆ ಭಾರಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಆ ಪ್ರೀತಿಯ ಭಾರ, ಅವ್ರು ಕೊಟ್ಟಿರೋ ಭಾರ ನಾನು ಹಾಗೆ ತಲೆ ಮೇಲೆ ಹೊತ್ಕೊಂಡು ನನ್ನ ಜೀವನ ಕೊನೆ ಉಸಿರೋವರೆಗೂ ನಾನು ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.